ನಮಸ್ತೆ, ನಾನು ಡಾಕ್ಟರ್ ಸೌಮ್ಯ. ಅಡುಗೆ ಮನೆ ಎಂಬ ಅದ್ಭುತವಾದ ವೈದ್ಯಶಾಲೆಯ ಬಗ್ಗೆ ಇವತ್ತು ತಿಳ್ಕೊಳ್ಳೋಣ. ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಅಡಿಗೆ ಮನೆ ಅಂದರೆ ಕೇವಲ ಅಡಿಗೆ ಮಾಡೋದಕ್ಕಷ್ಟೇ ಅಲ್ಲ, ಸಣ್ಣ ಪುಟ್ಟ ಕಾಯಿಲೆಗಳ ಮನೆಮದ್ದಾಗಿ ಕೂಡ ನಾವು ಅಡಿಗೆ ಮನೆಯಲ್ಲಿರುವ ಇಂಗ್ರೀಡಿಯೆಂಟ್ಸನ್ನು ಬಳಸಬಹುದು. ಸೊ ಇವತ್ತು ಅಡಿಗೆ ಅನ್ನೋದು ಕೇವಲ ವಿಜ್ಞಾನ ಅಥವಾ ಕಲೆಯಾಗಿ ಉಳಿದಿಲ್ಲ, ಅದೊಂದು ಜೀವನಾವಶ್ಯಕವಾದಂತಹ ಸಂಗತಿಯಾಗಿದೆ. ಹೆಣ್ಮಕ್ಳಲ್ಲಿ ಗಂಡು ಮಕ್ಕಳಲ್ಲಿ ಇದನ್ನು ಕಲಿಬೇಕಾಗಿರೋದು ಅತ್ಯವಶ್ಯಕ. ಆದರೆ ಇವತ್ತು ಆದಷ್ಟು ಹೊರಗಿನ ಆಹಾರವನ್ನು ಆರ್ಡರ್ ಮಾಡುವಂಥ ಪದ್ಧತಿ ಹೆಚ್ಚಾಗ್ತಾ ಇರೋದರಿಂದ ಅಡಿಗೆ ಮನೆ ಅನ್ನೋದು ಬಹುತೇಕ ಮನೆಗಳಲ್ಲಿ ಪಳೆಯುಳಿಕೆ ಆಗುವಂತಹ ಒಂದು ಹಂತವನ್ನು ತಲುಪ್ತಾ ಇದೆ. ದೊಡ್ಡ ನಗರಗಳಲ್ಲಿ ಇದು ಆಲ್ರೆಡಿ ಆಗಿದೆ, ಮತ್ತು ಹಳ್ಳಿಗಳಲ್ಲಿ ಈ ಒಂದು ಪದ್ಧತಿ ಈಗ ನಾವು ಕಾಣ್ತಾ ಇದ್ದೇವೆ. ಸೊ ಅದನ್ನು ಬಿಟ್ಟು ನಾವು ಮನೆಯಲ್ಲಿ ಆಹಾರವನ್ನು ಸಿದ್ಧ ಮಾಡಿದರೆ ಅದು ಆರೋಗ್ಯಕ್ಕೆ ಕೂಡ ಒಳ್ಳೆಯದು. ಸೊ ಅಡುಗೆ ಮನೆಯಲ್ಲಿ ನೀವು ಸಾಮಾನ್ಯವಾಗಿ ನಾವು ಉಪಯೋಗಿಸುವಂಥ ಅರಿಶಿಣದ ಉದಾಹರಣೆ ತಗೊಳ್ಳೋದಾದರೆ, ಅರಿಶಿಣದಲ್ಲಿ ಕರ್ಕ್ಯುಮಿನ್ ಅಂಶ ಇರೋದ್ರಿಂದ ಅದು ಒಂದು ಕ್ಯಾನ್ಸರ್ ಬರುವಂತಹ ಸಾಧ್ಯತೆಯನ್ನು ಕಡಿಮೆ ಮಾಡುತ್ತೆ, ಫ್ರೀ ರ್ಯಾಡಿಕಲ್ ಇಂಜುರಿ ಕಡಿಮೆ ಮಾಡುತ್ತೆ, ಮತ್ತು ಅದರಿಂದ ಇನ್ಫ್ಲಮೇಷನ್ ಆಗುವ ಸಾಧ್ಯತೆ ಕೂಡ ಕಡಿಮೆ ಆಗುತ್ತೆ. ಸೊ ಅನೇಕ ಅಧ್ಯಯನಗಳು ಇದರ ಬಗ್ಗೆ ಬೆಳಕು ಚೆಲ್ತಾ ಇವೆ. ಇನ್ನು ಶುಂಠಿಯನ್ನು ನಾವು ಸಾಮಾನ್ಯವಾಗಿ ಅಡುಗೆ ಮನೆಯಲ್ಲಿ ಬಳಸ್ತೇವೆ. ಸೊ ಶುಂಠಿಯಲ್ಲಿ ಜಿಂಜರಾಲ್ ಅಂತ ಇರುತ್ತೆ. ಇದು ಆ್ಯಂಟಿ ಟ್ಯೂಮರೋಜೆನಿಕ್ ಪ್ರಾಪರ್ಟಿಯನ್ನು ಹೊಂದಿದೆ. ಅಂದರೆ ನಮ್ಮ ದೇಹದಲ್ಲಿ ಗಡ್ಡೆಗಳು ಬೆಳೆಯುವಂತಹ ಸಾಧ್ಯತೆ ಇದರಿಂದ ಕಡಿಮೆ ಆಗುತ್ತೆ. ಇನ್ನು ಸ್ವಲ್ಪ ಮಟ್ಟಿಗೆ ವಾಂತಿ ಬಂದಂಗೆ ಆಗ್ತಾ ಇದ್ದಾಗ, ಹೊಟ್ಟೆ ಕೆಟ್ಟಿದಾಗ ನಾವು ಶುಂಠಿಯನ್ನು ಅಗಿದು ತಿನ್ನೋದರಿಂದ ಕೂಡ ಈ ಲಕ್ಷಣಗಳು ಕಡಿಮೆ ಆಗ್ತವೆ. ಬೆಳ್ಳುಳ್ಳಿಯಲ್ಲಿ ಸಲ್ಫರ್ ಅಂಶ ಇರುತ್ತೆ. ನಮ್ಮ ದೇಹದಲ್ಲಿ RBCಗಳಲ್ಲಿ ಬೆಳ್ಳುಳ್ಳಿ ಹೈಡ್ರೋಜನ್ ಸಲ್ಫೈಡ್ ಆಗಿಬಿಟ್ಟು ಅದರಿಂದ ರಕ್ತನಾಳಗಳು ಡೈಲೇಟ್ ಆಗ್ತವೆ ಮತ್ತು ಅಧಿಕ ರಕ್ತದೊತ್ತಡ ನಿಯಂತ್ರಣಕ್ಕೆ ಬರುತ್ತೆ. ಹೃದಯದ ಆರೋಗ್ಯಕ್ಕೆ ಕೂಡ ಇದು ಒಳ್ಳೆಯದು ಅಂತ ನಿರೂಪಿತವಾಗಿದೆ. ಅಡುಗೆ ಮನೆಯಲ್ಲಿ ನಾವು ಜೀರಿಗೆ, ಅಜ್ವಾನ, ಕೊತ್ತಂಬರಿಯನ್ನು ಸಾಮಾನ್ಯವಾಗಿ ಇಟ್ಕೊಂಡಿರ್ತೇವೆ. ಸೊ ಇವು ಕೂಡ ಜೀರ್ಣಕ್ಕೆ ಒಳ್ಳೆಯದು. ಅಜೀರ್ಣ ಆದಾಗ, ಹೊಟ್ಟೆ ನೋವು, ಬ್ಲೋಟಿಂಗ್ ಸೆನ್ಸೇಷನ್ ಆದಾಗ ಇವುಗಳ ಸೇವನೆಯನ್ನು ಮಾಡ್ಬೋದು. ಮುಟ್ಟಾದಾಗ ತುಂಬ ಹೊಟ್ಟೆ ನೋವು ಬರ್ತಾಯಿದ್ರೆ ಕೂಡ ಈ ಕೊತ್ತಂಬರಿ ಜೀರಿಗೆ ಕಷಾಯವನ್ನು ಕುಡಿಯೋದು ಹಳೆಯ ಕಾಲದಿಂದ ಬಂದಂಥ ಒಂದು ಪದ್ಧತಿ. ಇನ್ನು ಬಡೆ ಸೊಪ್ಪು ಅಂತ ಇರುತ್ತೆ, ಇದು ಕೂಡ ನಿಯಮಿತವಾಗಿ ಸೇವನೆ ಮಾಡೋದ್ರಿಂದ ಮುಟ್ಟಾದಾಗ ತುಂಬ ಹೊಟ್ಟೆ ನೋವು ಬರೋದು, ಬ್ಲೀಡಿಂಗ್ ಆಗೋದು, ಈ ಚಾನ್ಸಸ್ ಕಡಿಮೆ ಆಗುತ್ತೆ. ಇಂಗು ಕೇಳಿರ್ಬೋದು ನೀವು. ಇಂಗು ನಮ್ಮ ದೇಹದಲ್ಲಿ ಏನು ಮಾಡುತ್ತೆ, ಜೀರ್ಣಕ್ಕೆ ಅವಶ್ಯಕವಾದಂತಹ ಎಂಜೈಮ್ಸನ್ನು ಸಿಕ್ರೇಟ್ ಮಾಡೋದ್ರಿಂದ ಜೀರ್ಣಕ್ರಿಯೆ ಚೆನ್ನಾಗಿ ನಡೆಯುತ್ತೆ. ಕರಿಬೇವಿನ ಒಗ್ಗರಣೆ ಆಹಾರಕ್ಕೆ ಸ್ವಾದವನ್ನು ಕೊಡೋದಷ್ಟೇ ಅಲ್ಲ, ಇದರಲ್ಲಿರುವ ಆಲ್ಕನಾಯ್ಡ್ಸ್ ಅಂತ ಮತ್ತು ಫ್ಲೇವನಾಯ್ಡ್ಸ್ ನಮ್ಮ ದೇಹದಲ್ಲಿ ಜೀರ್ಣಕ್ರಿಯೆ ಚೆನ್ನಾಗಿ ಆಗುವಂತೆ ಮತ್ತು ಇನ್ಫ್ಲಮೇಷನ್ ಕಡಿಮೆಯಾಗುವಂತೆ ಮಾಡ್ತವೆ. ಹೀಗೆ ನಮ್ಮ ಅಡಿಗೆ ಮನೆಯಲ್ಲಿರುವಂಥ ಪ್ರತಿಯೊಂದು ಇಂಗ್ರೀಡಿಯೆಂಟ್ ಕೂಡ ಇಷ್ಟೊಂದು ಒಳ್ಳೆಯ ಅಂಶಗಳನ್ನು ಹೊಂದಿದೆ ಅಂತ ನೋಡಿದರೆ ನಮಗೆ ನಿಜಕ್ಕೂ ಆಶ್ಚರ್ಯ ಆಗುತ್ತೆ. ಹೀಗಾಗಿ ಆದಷ್ಟು ನಾವು ಔಟ್ಸೈಡ್ ಫುಡ್ ಆರ್ಡರ್ ಮಾಡೋದನ್ನು ಬಿಟ್ಟು ನಮ್ಮ ಮನೆಗಳಲ್ಲೇ ರುಚಿಯಾಗಿ ಶುಚಿಯಾಗಿ ಆಹಾರವನ್ನು ತಯಾರಿಕೆ ಮಾಡೋದ್ರಿಂದ ನಮ್ಮ ಆರೋಗ್ಯವನ್ನು ಖಂಡಿತವಾಗಿ ಚೆನ್ನಾಗಿ ನೋಡ್ಕೊಳ್ಳೋಕ್ಕೆ ಸಾಧ್ಯ ಇದೆ. ಸೊ ಈ ಅಡಿಗೆ ಮನೆ ಎಂಬಂತಹ ಅದ್ಭುತವಾದ ವೈದ್ಯಶಾಲೆಯ ಮಹತ್ವವನ್ನು ನಾವೆಲ್ಲ ತಿಳ್ಕೊಳ್ಳೋಣ, ಆರೋಗ್ಯವಾಗಿರೋಣ, ಆನಂದವಾಗಿರೋಣ. ಧನ್ಯವಾದಗಳು.